ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೂ ನಿನ್ನೆ ಏನು ಅಖಂಡ ಭಾರತ ಸಂಕಲ್ಪ ದಿವಸ್, ನಿನ್ನೆ ಭಾರತವನ್ನು ತುಂಡರಿಸಿದ ದಿನ, ಕರಾಳ ದಿನ, ಅದನ್ನು ಹಂಗೆ ನೆನಪಿಸುತ್ತಾ ಇವತ್ತು ಲೈವ್ ಬಂದಿರೋಂಥ ವಿಶೇಷತೆ ಶ್ರೀ ಧನ್ವಂತರಿ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಇವರಿಂದ ಇಂದು ಒಂದು ಸರ್ಕಾರಿ ಶಾಲೆಯಲ್ಲಿ ಶಾಲಾ ಪುಸ್ತಕ ಮತ್ತು ಪೆನ್ ಮತ್ತು ಬ್ಯಾಡ್ಜ್ಗಳನ್ನ ಕೊಟ್ಟಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಇನ್ನು ಅತಿ ಹೆಚ್ಚು ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಸಹ ಇದಕ್ಕೆ ಸಹಕಾರ ನೀಡಬೇಕು. ಇದು ಕುಣಿಗಲ್ ತಾಲೂಕಿನಾದ್ಯಂತ ಅಲ್ಲದೆ ಇಡೀ ರಾಜ್ಯಾದ್ಯಂತ ಈ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಶ್ರೀ ಧನ್ವಂತರಿ ಶನೇಶ್ವರ ಸ್ವಾಮಿ ಸೇವಾ ಮಂಡಳಿಯವರು ಎಲ್ಲರೂ ಸಹ ಮಾತಾಡಿದ್ದೀವಿ. ಇನ್ನು ಮುಂದೆ ಇದು ಎಲ್ಲ ಕಡೆಯೂ ನಡೀತಾ ಬರುತ್ತೆ. ಇವಾಗ ಏನು ನಾವು ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೀವಿ ಒಂದು ನೋಟ್ಬುಕ್ ವಿತರಣೆ ಮಾಡುವ ಮೂಲಕ. ತದನಂತರ ಮುಂದಿನ ದಿನಗಳಲ್ಲಿ ಶ್ರೀ ಧನ್ವಂತರಿ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಿಂದ ಪ್ರತಿ ಹಳ್ಳಿಯಲ್ಲೂ ಸಹ, ಪ್ರತಿ ಗ್ರಾಮದಲ್ಲೂ ಸಹ, ಪ್ರತಿ ಹೋಬಳಿ, ಪ್ರತಿ ಜಿಲ್ಲೆ, ನಮ್ಮ ಏನು ಕರ್ನಾಟಕ ರಾಜ್ಯದ ಸುತ್ತಮುತ್ತ ಯಾವ್ಯಾವ ತಾಲೂಕುಗಳಿದ್ದಾವೆ, ಯಾವ್ಯಾವ ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ಕೆಲಸ ಕಾರ್ಯಗಳು ಇನ್ನು ಮುಂದೆ ನಡೀತಾ ಬರುತ್ತೆ. ಇನ್ನು ಮುಂದಕ್ಕೆ ಅದೇ ರೀತಿಯಾಗಿ ದಯವಿಟ್ಟು ಎಲ್ಲರೂ ಸಹ ನಿಮ್ಮ ಸಹಕಾರ ನಮ್ಗೆ ಅತಿ ಮುಖ್ಯ. ದಯವಿಟ್ಟು ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ, ಮತ್ತು ನೀವು ಸಹ ಏನಂತ ಸೇವೆ ಮಾಡೋಂತಹ ಮನಸ್ಸಿದ್ದಲ್ಲಿ ದಯವಿಟ್ಟು ಸಹಾಯ ಮಾಡಿ. ಬಡವರಿಗೆ ಅನುಕೂಲ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀ ಧನ್ವಂತರಿ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಮಂಡಳಿಯಿಂದ ಒಂದು ಗೋಶಾಲೆ ಹಾಗೂ ಅನಾಥಾಶ್ರಮ ಎರಡೂ ಸಹ ಮಾಡೋಂಥ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೂ ಸಹ ನಿಮ್ಮ ಸಹಕಾರ ಇರಬೇಕು. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಸಹ ನಿಮಗೆಲ್ಲ ಅಪ್ಡೇಟ್ಸ್ ಬರ್ತಾ ಇರುತ್ತೆ ಇನ್ಮೇಲೆ ಶ್ರೀ ಧನ್ವಂತರಿ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಿಂದ. ದಯವಿಟ್ಟು ಎಲ್ಲರೂ ಸಹ ಸಹಕಾರ ನೀಡಿ ಅಂತ ಹೇಳ್ತಾ.
ಮತ್ತು ಕ್ಷೇತ್ರ ದೇವಸ್ಥಾನ ಕೆಲಸಗಳು ಸಹ ನಡೀತಾ ಇದೆ. ತುಂಬ ಜನ ಸಹಾಯ ಮಾಡಿದ್ದೀರಾ, ನಿಮಗೂ ಸಹ ನಮಸ್ತೆ. ಮತ್ತು ಎಷ್ಟೊಂದು ಜನ ಭಕ್ತಾದಿಗಳು, ಎಷ್ಟೊಂದು ಜನ ಹಿರಿಯರು, ತಮ್ಮಂದರು, ಎಷ್ಟೊಂದು ಜನ ಎಷ್ಟೋ ಎಷ್ಟೋ ದಿವಸ ಬಂದು ನಮ್ಮ ಜೊತೆ ಬಂದು ನಿಂತಿದ್ದೀರಾ. ಮತ್ತು ಇವತ್ತಿಂದ ಏನು ಸ್ಟಾರ್ಟ್ ಮಾಡಿದ್ದೀವಿ, ಚಾಲನೆ ನೀಡಿದ್ದೀವಿ, ನೋಟ್ ಪುಸ್ತಕ ವಿತರಣೆ ಆಗಿರ್ಬೋದು, ಮತ್ತು ಮತ್ತೊಂದು ಮಗದೊಂದು ಏನೇ ಮಾಡಿರ್ಬೋದು, ಇನ್ನು ಮುಂದೆ ಇದು ಪ್ರತಿನಿತ್ಯನೂ ಇರುತ್ತೆ. ಅದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋದೇ ನಮ್ಮ ಆಸೆ. ದಯವಿಟ್ಟು ಎಲ್ಲರೂ ಸಹ ನಮ್ಮ ಜೊತೆ ಇರಿ, ನಮಗೆ ಸಹಕಾರ ನೀಡಿ, ನಮ್ಮ ಜೊತೆ ಕೈ ಜೋಡಿಸಿ. ನೀವು ಬಿಡುವಿರೋಂಥ ಸಮಯದಲ್ಲಿ ಮೊದಲು ನನ್ನ ಪ್ಲ್ಯಾನ್ ಇರೋಂಥದ್ದು ಕುಣಿಗಲ್ ತಾಲೂಕು. ಕುಣಿಗಲ್ ತಾಲೂಕಲ್ಲಿರುವಂಥ ಪ್ರತಿ ಗ್ರಾಮ, ಪ್ರತಿ ಹಳ್ಳಿಯಲ್ಲಿರೋಂಥ ಶಾಲೆಗಳನ್ನು ಸಹ ಹೋಗಿ ಮುಟ್ಟಿ ಅವ್ರಿಗೆ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಅನುಕೂಲ ಮಾಡಿಕೊಡ್ತೀವಿ. ಅದು ಏನೇ ಆಗಿರ್ಬೋದು, ಅವ್ರ ಹತ್ರ ಏನೋ ಒಂದು ಸೌಲಭ್ಯ ಇಲ್ಲ ಅಂದರೆ ಅದನ್ನು ಒದಗಿಸೋ ಅಂಥ ಕೆಲಸನ ಮಾಡ್ತೀವಿ. ಅದೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಇರಲಿ ಅಂತ ಹೇಳಿ ನಾನು ಈ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಪ್ರತಿನಿತ್ಯ ಅವಾಗವಾಗ ನಿಮ್ಮ ಕಣ್ಮುಂದೆ ಬರ್ತಾ ಇರ್ತೀವಿ. ಮತ್ತು ನಾವು ಯಾವುದೇ ಥರ ವೀಡಿಯೋಗಳನ್ನ ಪೋಸ್ಟ್ ಮಾಡೋರು ಸಹ ಅತಿ ಹೆಚ್ಚು ಶೇರ್ ಮಾಡಿ. ನಿಮ್ಮ ಸಹಕಾರ ನಮಗೆ ತುಂಬ ಇರುತ್ತೆ ಇನ್ಮೇಲೆ. ಜೈ ಶ್ರೀರಾಮ್. Thank you. ಯಾರ್ಯಾರು ಬಂದಿದ್ದೀರಾ, ಯಾರ್ಯಾರು ನೋಡ್ತಾ ಇದ್ದೀರಾ, ಎಲ್ಲರಿಗೂ ಸಹ ಧನ್ಯವಾದ. ದಯವಿಟ್ಟು ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡ್ತಾ ಬನ್ನಿ. ಜೈ ಶ್ರೀರಾಮ್.